ಏನು ಇವತ್ತು Mysore ಕೊಡಗು ಲೋಕಸಭಾ ಕ್ಷೇತ್ರ ಮತ್ತು ಚಾಮರಾಜ ಲೋಕಸಭಾ ಕ್ಷೇತ್ರದ ಹಿಂದುಳಿದ, ಅತಿ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ನೇತೃತ್ವದಲ್ಲಿ ಒಂದು ಎಲ್ಲ ಶೋಷಿತ ಸಮುದಾಯಗಳ ಸಮಾವೇಶವನ್ನು ಮಾಡಿದ್ದೇವೆ. ಈ ಸಮಾವೇಶದ ಉದ್ದೇಶ ಬಿಜೆಪಿ ವಿರುದ್ಧ ಮತ ಚಲಾಯಿಸಬೇಕು, ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತೇಳಿ ಇವತ್ತು ನಾವು ಕರೆಯನ್ನು ಕೊಟ್ಟಿದ್ದೇವೆ. ಯಾಕೆಂದರೆ ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿರುವಂಥದ್ದು ಬಿಜೆಪಿ ಮತ್ತು RSS. ಆ ಕಾರಣದಿಂದ ಮತ್ತು ಸಂವಿಧಾನಕ್ಕೆ ವಿರುದ್ಧವಾದಂಥದ್ದು. ಮತ್ತು ಸಿದ್ದರಾಮಯ್ಯ ಸಾಹೇಬರು 5 ಗ್ಯಾರಂಟಿಗಳ ಮೂಲಕ ಕರ್ನಾಟಕ ರಾಜ್ಯದ ಜನತೆಗೆ ಆರ್ಥಿಕ ಶಕ್ತಿಯನ್ನ, ಸಾಮಾಜಿಕ ಶಕ್ತಿಯನ್ನ, ಕುಟುಂಬ ಭದ್ರತೆಯನ್ನ ನೀಡಿದ್ದಾರೆ. 6.5 ಕೋಟಿ ಜನಸಂಖ್ಯೆಗೆ ಒಂದಲ್ಲ ಒಂದು ಫಲಾನುಭವಿಗಳಾಗಿ ಇವತ್ತು ಜನಸಂಖ್ಯೆ ನಮ್ಮ ಜನ 5 ಗ್ಯಾರಂಟಿನಲ್ಲಿ ಫಲಾನುಭವಿಗಳಾಗಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಚಲಾಯಿಸೋದ್ರ ಮೂಲಕ ಸನ್ಮಾನ್ಯ ಸಿದ್ದರಾಮಯ್ಯನವರ ಅಸ್ತಿತ್ವವನ್ನು ಉಳಿಸಬೇಕು, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳಿಗೆ ಮತವನ್ನು ನೀಡಬೇಕು ಅಂತೇಳಿ ನಾವು ಇವತ್ತು ಎಲ್ಲ ಶೋಷಿತ ಸಮುದಾಯಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಏನು 58,000 ಕೋಟಿಯನ್ನ ಪ್ರತಿ ವರ್ಷಕ್ಕೆ ಖರ್ಚು ಮಾಡಿ ಸಿದ್ದರಾಮಯ್ಯ ಸಾಹೇಬರು ನಮ್ಮೆಲ್ಲರ ಆರ್ಥಿಕ ಭದ್ರತೆಯನ್ನ, ಸಾಮಾಜಿಕ ಭದ್ರತೆಯನ್ನ, ಕುಟುಂಬ ಭದ್ರತೆಯನ್ನ ನೀಡಿದ್ದಾರೆ. ಆ ಕಾರಣಕ್ಕೆ ಆ ಋಣ ನಮ್ಮ ಮೇಲಿದೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಬಹಳಷ್ಟು ಜನ ಮಹಿಳೆಯರು ಬಂದಿದೆ. ಇವತ್ತು ಮಹಿಳೆಯರಿಗೆ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಉಚಿತವಾಗಿ ವಿದ್ಯುತ್ತನ್ನು ನೀಡ್ತಾ ಇರುವಂಥದ್ದು, ಇಂಥವು ಬಹಳಷ್ಟು ಯೋಜನೆಗಳನ್ನ ಭಾರತ ದೇಶದಲ್ಲಿ ಪ್ರಥಮವಾಗಿ ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ಇದು ಸಿದ್ದರಾಮಯ್ಯವರ ಮಾಡೆಲ್ ಆಗಿ ಮುಂದೆ ದೇಶದಲ್ಲಿ ಪ್ರಸರುತ್ತೆ. ಆ ಕಾರಣಕ್ಕಾಗಿ ಈ ಭಾಗದಲ್ಲಿ Mysore ಮತ್ತು ಚಾಮರಾಜನಗರ ಎರಡೂ ಲೋಕಸಭಾ ಕ್ಷೇತ್ರದಲ್ಲಿ Mysore ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ ಅವರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಸುನಿಲ್ ಬೋಸ್ ಅವ್ರನ್ನ ಅತ್ಯಂತ ಹೆಚ್ಚು ಮತಗಳನ್ನು ನೀಡಿ ಬಹುಮತದಿಂದ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಾನು 2 ಜಿಲ್ಲೆಯ ಮತದಾರರಲ್ಲಿ, 3 ಜಿಲ್ಲೆಯ ಮತದಾರರಲ್ಲಿ ಮನವಿಯನ್ನು ಮಾಡ್ತೇನೆ.
ಸರ್, ಈಗ ಬಿಜೆಪಿಯವರು ಅಜೆಂಡಾ ಏನಂದ್ರೆ ಒಂದ್ ಕಡೆ ಕಿತ್ತು ಮತ್ತೊಂದ್ ಕಡೆ ಕೊಡ್ತಿದ್ದಾರೆ ಅಂತ. ಮಹಿಳೆಯರು ಕೊಡ್ತಿದ್ದಾರೆ, ಬೇರೆ ಕಡೆ ಕಿತ್ತು ಇಲ್ಲಿ ಕೊಡ್ತಿದ್ದಾರೆ.
ವಿದ್ಯುತ್ ದರ ಏರಿಕೆ ಮಾಡಿದ್ದಾರೆ, ಹಾಲಿನ ದರ ಏರಿಕೆ ಮಾಡಿದ್ದಾರೆ.
ಸಿದ್ದರಾಮಯ್ಯ ಅವರು ಬಂದ ಮೇಲೆ ಅಭಿವೃದ್ಧಿ ಶೂನ್ಯ ಆಗಿದೆ, ಕುಂಠಿತ ಆಗಿದೆ ಅಂತ.
ಇಲ್ಲ, ಇಲ್ಲಿ ನೋಡಿ ಯಾವ ಥರ ಆಗುತ್ತೆ ಇದು ಲಾಜಿಕ್ಕು. ಸುಮ್ಮನೆ ಅಪಪ್ರ ಸುಳ್ಳು. ಬಿಜೆಪಿಯವ್ರ ಕೆಲಸ ಏನಂದ್ರೆ ಬರೀ ಸುಳ್ಳು ಹೇಳೋದೆ. ಸುಳ್ಳು ಹೇಳೋದು ಬಿಟ್ರೆ ಬೇರೆ ಏನು ಮಾಡ್ತಾ ಇಲ್ಲ ಬಿಜೆಪಿ. ಆದರೆ ಸಿದ್ದರಾಮಯ್ಯನವರು ಇವತ್ತು 58,000 ಕೋಟಿನ ಖರ್ಚು ಮಾಡಿ ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ಜಾರಿಗೊಳಿಸಿದೆ. ಅದು ಅಷ್ಟು ಸುಲಭ ಅಲ್ಲ. ಸುಮ್ಮನೆ ಅದಕ್ಕೆ ಅವ್ರು ಹೊಟ್ಟೆ ಊರಿಗೆ ಹಸುಯಾಗಿ ಬಿಜೆಪಿ ಆರೋಪ ಮಾಡ್ತಿದೆ ಹೊರತು ಯಾವುದೇ ಕಾರಣದಿಂದ ಅದ್ರ ಸತ್ಯಾಂಶ ಇಲ್ಲಿ ನೋಡಿ. ಇವತ್ತು ಉದಾಹರಣೆ ನಾನು ಹೇಳೋದು ಅಂತಂದ್ರೆ 2,02,000 ರೂಪಾಯಿ ಪ್ರತಿ ಕುಟುಂಬಕ್ಕೆ ಮಹಿಳೆಗೆ ಕೊಡ್ತಾರೆ ಯಜಮಾನಿಗೆ, ಮತ್ತು ಉಚಿತವಾಗಿ ಕರೆಂಟ್ ನೀಡ್ತಾ ಇದ್ದಾರೆ ಮತ್ತು ಅಕ್ಕಿ ನೀಡ್ತಾ ಇದ್ದಾರೆ. ನೋಡಿ, ಕರೆಂಟ್ ಬಿಲ್ಲು ಒಂದೊಂದು ಮನೇಲಿ 600, 700, ಒಂದೊಂದು ಸಾವಿರ ಕಡೆ ಬರೋದು ಬರ್ತದೆ. ಅದು ಯಜಮಾನ ಉಳಿತದೆ 1,000 ರೂಪಾಯಿ ತಿಂಗಳಿಗೆ. ಆ ದುಡ್ಡನ್ನು ಕೂಡ ಅವನು ಸಂಸಾರಕ್ಕೆ ಖರ್ಚಿಗೆ ಹಾಕೋತಾನೆ. ಎಲ್ಲಿ ಕಿತ್ಕೊಟ್ಬಿಡ್ತಾನೆ?
ಯೂನಿಟ್ಗೆ 8 ರೂಪಾಯಿ ಮಾಡಿದ್ದಾರೆ, ಈಗ 4 ರೂಪಾಯಿ 8 ರೂಪಾಯಿ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲ, ಅದು ಈ ಗ್ಯಾರಂಟಿ ಯೋಜನೆಯಿಂದ ಮಾಡಿರೋದಲ್ಲ, ಆಟೋಮೆಟಿಕ್ ಆಗಿ ಏರಿಕೆ ಆಗುತ್ತೆ. ಎಷ್ಟೋ ವರ್ಷಗಳಾಗಿತ್ತು ಏರಿಕೆ ಆಗಿ. ನಾನು ಹೇಳೋವಂಥದ್ದು ಲಾಜಿಕ್ ಇದು. ಈಗ ಗಂಡನ್ ಕೊಟ್ಟಿಲ್ಲ, ಹೆಂಡತಿ ಕೊಟ್ಟಾರೆ, ಗಂಡನ ದುಡ್ಡು ಕಿತ್ಕೊಬಿಡ್ತಾರೆ. ಎಲ್ಲಿ ಕಿತ್ಕೊಬಿಡ್ತಾರೆ? ಈಗ ಅಕ್ಕಿ ಕೊಡ್ತಾರೆ ಒಂದು ಮನೆಗೆ 20 ಕೆಜಿ ಅಕ್ಕಿ, 10 ಕೆಜಿದು ಅಕ್ಕಿ ಇಲ್ಲ ಅನ್ನೋ ಅಭಾವಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ 700ರಿಂದ 800 ರೂಪಾಯಿ ದುಡ್ಡು ಪ್ರತಿ ಮನೆಗೆ ಬರ್ತದೆ. 5 ಜನ, 4 ಜನ, 5 ಜನ ಇದ್ರೆ ಬರೀ ಕುಟುಂಬಕ್ಕೆ. ಮತ್ತು ಎಲೆಕ್ಟ್ರಿಕ್ ಬಿಲ್ಲು 600ರಿಂದ 700ರಿಂದ 800 ರೂಪಾಯಿ ಉಳಿತದೆ. ಅಂದರೆ ಕನಿಷ್ಠ ಪಕ್ಷ ಒಂದು ಮನೆಗೆ 5,000 ರೂಪಾಯಿ ಬರೀ ತಿಂಗಳು ಸಿಗುತ್ತೆ. 5,000 ಉಳಿಯುತ್ತೆ. ಸೊ ಆ 5,000ದಲ್ಲಿ ಅವ್ನು ಬೇರೆದಕ್ಕೆ ಆ ಹಣವನ್ನು ತೊಡಸ್ಕೊತ ಅಂದರೆ ಹಣದ ಚಲಾವಣೆ ಜಾಸ್ತಿ ಆಗ್ತದೆ. ಉಚಿತ ಬಸ್ಸು, ಅವ್ರು ಯಾವ್ದು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಆ ಹಣವನ್ನು ಬೇರೆದಕ್ಕೆ ಉಪಯೋಗಿಸ್ಕೊಂತಾರೆ ಅವರು. ಸೊ ಹಂಗಾಗಿ ಇದು ಬೇರೆ ಬೇರೆ ಪರಿಣಾಮಗಳನ್ನು ಅಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬೀಳುತ್ತೆ. ಆ ಕಾರಣಕ್ಕಾಗಿ ಇದು ಭಾಳಷ್ಟು 6.5 ಕೋಟಿ ಜನರಲ್ಲಿ ಎಲ್ಲರೂ ಫಲಾನುಭವಿಗಳಿದ್ದಾರೆ. ಆ ಕಾರಣಕ್ಕಾಗಿ ಬಿಜೆಪಿ ಅಪಪ್ರಚಾರ ಮಾಡೋದು ಬಿಟ್ಟರೆ ಬೇರೆ ಏನಿಲ್ಲ. ಬಿಜೆಪಿ ಏನು ಕೊಟ್ಟಿದ್ದಾರೆ? ಮೋದಿ ಗ್ಯಾರಂಟಿ ಅಂತಿರಲ್ಲ, ಮೋದಿ ಏನು ಗ್ಯಾರಂಟಿ ಕೊಟ್ಟಿದ್ದಾರೆ 5 ವರ್ಷದಲ್ಲಿ? ದೇಶವನ್ನು ಒಡೆಯೋದ್ರ ಮೂಲಕ ಧರ್ಮದ ಹೆಸರಿನಲ್ಲಿ ಭಾವನಾತ್ಮಕ ಅದೇನೋ ಇಟ್ಕೊಂಡು ರಾಜಕಾರಣ ಮಾಡ್ತಿದ್ದಾರೆ. ದೇಶವನ್ನು ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಒಡೆಯೋ ಕೆಲಸ ಮಾಡ್ತಿರೋದು ಮೋದಿ. ಯಾವ ಗ್ಯಾರಂಟಿ? ನಮ್ಮ ಮೋದಿ ಗ್ಯಾರಂಟಿ ನಂಬ್ಕೊಂಡ್ರೆ ಚಿಪ್ಪೆ ಗತಿ, ಚಿಪ್ಪು ತೆಂಗಿನಕಾಯಿ ಚಿಪ್ಪು ಕಂಟವೇ ಗತಿ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವ್ರ ಗ್ಯಾರಂಟಿ ವರ್ಸಸ್ ಮೋದಿ ಗ್ಯಾರಂಟಿ ಮೇಲೆ ನಾವು ಚುನಾವಣೆ ಎದುರಿಸ್ತಾ ಇದ್ದೇವೆ. ಸಿದ್ದರಾಮಯ್ಯ ಗ್ಯಾರಂಟಿ ಖಂಡಿತ ಗೆಲುವು ಸಿಗ್ತದೆ ಅಂತ ಹೇಳಿ ನನ್ನ ನಂಬಿಕೆ ಇದೆ.
Nandini, BharathNewstv, Mysore.